ಇದು ಬಾಳೆಕಾಯಿ ಸೇಲ್. ಹಾಗೆ ಈಗ ತಕೊಂಡು ಹೋಗ್ಲಿಕ್ಕೆ ಉಂಟು. ತರ್ಲಿಕ್ಕೆ ಹೇಳಿದ್ದಾರೆ ಅಂಗಡಿಯವರು, ಹಾಗೆ ಸೇಲ್ ಮಾಡಲಿಕ್ಕೆ. ಇದ್ರಲ್ಲಿ ಎಷ್ಟು ಕೆಜಿ ಉಂಟು?
ಗೊತ್ತಿಲ್ಲ, ತೂಕ ಮಾಡಲಿಲ್ಲ. ಒಂದು ಪ್ಯಾಕೆಟ್ ಅಂದರೆ ಕಾಲು ಕೆ ಜಿ ಉಂಟು ಅಂತ ಎಷ್ಟು ಬರ್ದಿಲ್ಲಲ್ಲ, ಕಾಲು ಕೆ ಜಿ ಅದು.
ಬಿಳಿ ಎಳ್ಳು ಇದು.
ಎಲ್ಲಲ್ಲ ಎಲ್ಲಲ್ಲ, ಇದು ಇದು ಬ್ಲ್ಯಾಕ್ ಬ್ಲ್ಯಾಕ್ ಎಂತದು ಬ್ಲ್ಯಾಕ್ ಜೀರಾ ಅಂತಲ್ಲ, ಅದೆಂತದ್ದು? ಅದು ಬೇಡ, ಅದು ಬೇಡ.
ಗಸಗಸೆ.
ಆರೆಂಜ್ ಎಂತದ? ಹೌದಾ?
ಆ
ಆರೆಂಜಾ ಇದು? ಗೊತ್ತಿಲ್ಲ, ಇದು ಈಗಲೂ ಎಂತದ ಅಂತ.
ನೋಡಿ, ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಗಿದೆ. ಯಾರಿಗಾದರೂ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ನಾ ನಾವೇ ಮಾಡಿದ್ದು. ಇದರಲ್ಲಿ ಯಾವುದೇ ಕೆಮಿಕಲ್, ವಿನೆಗರ್, ಫುಡ್ ಕಲರ್ ಎಂತ ಇಲ್ಲ, ಇಲ್ಲಿ ಆಯಿಲ್ ಕೂಡ ಇಲ್ಲ. ಹಾಗೆ ಈ ರೀತಿ ಅರ್ಧ ಕೆ ಜಿ ಬಾಟಲಿಂದ ಸ್ಟಾರ್ಟ್ ಆಗ್ತದೆ. ನಾವೇ ಅಮ್ಮ ಮಾಡಿದ್ದು ಮಿಡಿ ಉಪ್ಪಿನಕಾಯಿ. ಹಾಗೆ ನೋಡಿ, ಇದು ನಾವು ಊಟ ಮಾಡಲಿಕ್ಕೆ ತೆಗೆದಿರುವಾಗ ನಿಮಗೆ ತೋರಿಸುವ ಅಂತೇಳಿ ನೋಡಿ. ಈ ರೀತಿ ಇರ್ತದೆ ಮಿಡಿ ಮಾವಿನಕಾಯಿ.
ಕೆಲವೊಂದೊಂದು ದೊಡ್ಡ ದೊಡ್ಡದುಂಟು, ಅಂದರೆ ನೋಡಿ ಈ ರೀತಿ ಉಂಟು.
ಈ ರೀತಿ ಮಿಡಿ ಮಾವಿನಕಾಯಿ ಹಾಕಿದ್ದೇವೆ. ಹಾಗೆ ಯಾರಿಗಾದರೂ ಬೇಕಿದ್ರೆ ಆರ್ಡರ್ ಮಾಡ್ಬೋದು. ಎಲ್ಲ ಪ್ಲೇಸಿಗೆ ಸಹ ಕೊರಿಯರ್ ಮಾಡ್ತೇವೆ. ಅದು ಉಳಿದ ಉಪ್ಪಿನಕಾಯಲ್ಲಿ ನಮಗೆ ಊಟ ಮಾಡಲಿಕ್ಕೆ ಇದು, ಹಾಗೆ ಅದನ್ನೇ ತೆಗೆದದ್ದು ನೋಡಿ. ಈ ರೀತಿ ಮಿಡಿ ಮಾವಿನಕಾಯಿ ಉಂಟು.
ಮತ್ತೆ ಅದಕ್ಕೆ ಸ್ಪೂನ್ ಹಾಕೋದು ಬೇಡ ಅಂತ, ಅದು ಸೇಲ್ ಮಾಡಲಿಕ್ಕೆ ಹಾಗೆ.
ಹಾಂ, ಅದು ನೋಡಿ, ಹಾಗೆ ನಾವು ಯೂಸ್ ಮಾಡಿದ್ದನ್ನೇ ಉಪ್ಪಿನಕಾಯಿ ಇದನ್ನೇ ತೆಗೆದದ್ದು. ಹಾಗೆ ಮಧ್ಯಾಹ್ನ ಈಗ ಊಟ ಮಾಡಬೇಕು. ಎಂತಪ್ಪ, ಹಲಸಿನ ಬೀಜ ಹಾಕಿದರೆ ಒಳ್ಳೆ ರುಚಿ ಪದಾರ್ಥಕ್ಕೆ. ಹಾಗೆ ಮಿಡಿ ಮಾವಿನಕಾಯಿಯ ಉಪ್ಪಿನಕಾಯಿ ನೋಡಿ ಈ ರೀತಿ ಇರ್ತದೆ. ಇನ್ನು ಊಟ ಮಾಡುದೆ ನೋಡಿ. ಉಪ್ಪಿನಕಾಯಿ, ಒಂದು ಮೊಟ್ಟೆ ಮತ್ತು ಗ್ರೇವಿ. ಉಪ್ಪಿನಕಾಯಿಯ ಪರಿಮಳ ನೋಡುವಾಗಲೇ ಬಾಯಲ್ಲಿ ನೀರು ಬರ್ತದೆ. ಇದು ನೋಡಿ, ಮೊದಲಿನ ವಿಡಿಯೋದಲ್ಲಿ ಮಿಡಿ ಮಾವಿನಕಾಯಿ ತೋರಿಸಿದ್ದೆವು, ಅದುವೇ ಮಿಡಿ ಮಾವಿನಕಾಯಿ ಉಪ್ಪಿನಕಾಯಿ.
ಮತ್ತೆ ಸಿಗುವಲ್ಲ, ಊಟ ಮಾಡಿ ಮತ್ತೆ ಸಿಗುವ. ನೋಡಿ ಈ ರೀತಿ ಮಂಗ ಬಂದಿದೆ. ಹ್ಮ್ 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 ಈಗ ಮಂಗನನ್ನು ಓಡಿಸುವ ಕೆಲಸ. ಇಲ್ಲಿ ಇಂತ ಇಲ್ಲದಿಲ್ಲ ಅಡಿಕೆ ಮತ್ತೆ ಇದು ಇರುದೆಂತ ಅಡಿಕೆ ಮತ್ತೆ ಇದು ಎಂತ ಹೇಳಲಿಕ್ಕೂ ಸಹ ಬರುದಿಲ್ಲ ನನಗೆ. ತೆಂಗಿನಕಾಯಿ ಉಂಟಲ್ಲ ಅದು ಅದು ಮತ್ತೆ ಮನೆ ಹತ್ತಿರ ಬಂದರೆ ಮತ್ತೆ ಡೈಲಿ ಅಭ್ಯಾಸ ಆಗ್ತದೆ ಅಂತೆ. ಇಲ್ಲದಿದ್ದರೆ ನಾನು ಓಡಿಸುವುದಿಲ್ಲ, ತಿಂದರೆ ಆಚೆ ಸೈಡಿಂದ ತಿಂದು ಹೋಗಲಿ ಅಂತ ಹೇಳಿ. ನೋಡಿ ಇಲ್ಲಿ ಗಾಳಿಗೆ ಬಿದ್ದದ್ದು ನೋಡಿ, ಇಲ್ಲಿ ನೋಡಿ ಹೀಗೆ ಬಿದ್ದಿದೆ ಬಾಳೆ ಗಿಡ ಇಲ್ಲಿಂದ. ಈ ಮರದಲ್ಲಿ ಉಂಟು ನೋಡಿ ತೆಂಗಿನಕಾಯಿ ತಿನ್ನೋದು. ಇನ್ನೊಂದು ಮರಕ್ಕೆ ಅದಕ್ಕೆ ಹಾರಿತು, ಸೊಳ್ಳೆ ಉಂಟು, ಅಲ್ಲಿಂದ ಅಲ್ಲಿಗೆ ಹಾರಿತು. ಬೆಕ್ಕಿಗೆ ಜ್ವರ ನಮ್ಮ ರಿಂಕುಗೆ, ಹಾಗೆ ಮದ್ದು ತಂದು ಕೂಡಿಸಿ ಸಹ ಕುಡಿಸಿದ್ದೇವೆ ಈಗ. ಅದನ್ನು ಕುಡಿಸಿದ್ದು ಈಗ ಮದ್ದು ಅಂದರೆ ಡಾಕ್ಟ್ರು ಕೊಟ್ಟಿದ್ದಾರೆ. ಈಗ ಅರ್ಧ ಗಂಟೆ ನೆಕ್ಸ್ಟ್ ಇನ್ನೊಂದು ಕೊಡ್ಲಿಕ್ಕೆ ಉಂಟು. ಅದು ಬೊಜ್ಜಿರುವ ಬೆಕ್ಕು. ಹಾ, ನಮ್ಮ ರಿಂಕು
ಅದಕ್ಕೆ ಅದು ಊಟ ಸ್ವಲ್ಪ ತಿಂದಿದೆ, ಮತ್ತೆ ಹಾಲು ಕುಡಿದಿದೆ.
ಹಾಲು ಕೂಡ ಕುಡ್ದಿದೆ, ಊಟ ಸಹ ತಿಂದಿದೆ. ಆದ್ರೆ ಮೈಯೆಲ್ಲ ಬಿಸಿ ಬಿಸಿ, ಅದರ ರೋಮ ಎಲ್ಲ ಸ್ಟ್ರೈಟ್ ಆಗ್ತದೆ.
ಈಗ ಸರಿ ಆಯ್ತು ಸ್ವಲ್ಪ. ಬೆಳಿಗ್ಗೆ ಹೀಗೆ ಇತ್ತು, ಸತ್ತ ಸತ್ತಾಗಿತ್ತು, ಸ್ಟ್ರೇಟ್ ಆಗಿ ನಿಂತಿತ್ತು.
ಹ್ಮ್ ಹಾಗೆ ಯಾರಿಗೆ ಇನ್ನು ಸ್ಪ್ರೆಡ್ ಆಗುದು ಬೇಡ ಅಂತ ಹೇಳಿ ಬೇಗ ಹೋಗಿ ಅಪ್ಪ ಹೋಗಿ ಮದ್ದು ತಂದ್ರು. ಅದಕ್ಕೆ ಜ್ವರ ಟ್ಯಾಬ್ಲೆಟ್, ಇದು ಟ್ಯಾಬ್ಲೆಟ್ ಅನ್ನು ಹುಡಿ ಮಾಡಿ ಕುಡಿಸಿ ಆಯ್ತು. ನೋಡ್ಬೇಕು, ಇದಕ್ಕೆ ಬರುದಿಲ್ಲ ಅಪರೂಪ, ಜ್ವರ ಬರುದೇ ಇಲ್ಲ ಇದಕ್ಕೆ. ಬೇರೆ ಬೆಕ್ಕಿಗೆ ಎಲ್ಲ ಬಂದಿದೆ, ಇದಕ್ಕೆ ಬರಲಿಲ್ಲ, ಇವತ್ತು ಬಂದಿದೆ. ಬಿಸಿ ಬಿಸಿ ಇತ್ತು, ಈಗ ಬಿಸಿ ಹಾ ಇಲ್ಲ ಇಲ್ಲ ಹಾ ಈಗಿಲ್ಲ ಈಗಿಲ್ಲ ಬಿಸಿ ರಿಂಕು. ಹ್ಮ್ ಇದ್ರ ತಮ್ಮನನ್ನು ಹಾವು ಹಿಡ್ದಿದೆ ಅಲ್ಲ, ಇದ್ರ ಇದ್ರೊಟ್ಟಿಗೆ ಆಡ್ತಿದ್ದದ್ದು.
ಹೌದು, ಅದರೊಟ್ಟಿಗೆ ಆಡ್ತಿದೆ ಇದೆ ಅದೆಲ್ಲ.
ಈಗ ರಸ್ಲಿಂಗ್ ಕುಸ್ತಿ ಮಾಡ್ಲಿಕ್ಕೆ ಯಾರು ಇಲ್ಲ ಇದ್ರೊಟ್ಟಿಗೆ, ಇಲ್ಲದಿದ್ರೆ ಮಾಡ್ತಿತ್ತು ಕುಸ್ತಿ ಎಲ್ಲ. ನೋಡಿ ಇದೀಗ ಒಂದು, ಮತ್ತೆ ಇದೊಂದುಂಟು ಹುಲಿ, ನಮ್ಮ ಹುಲಿ, ಕೋಲು ಹುಲಿ.
ಅದು ಮತ್ತೊಂದು ಒಂದು ಇದು
ಹಾ ಬಿಲ್ಲ ಬಿಲ್ಲ ಅದು ಅಲ್ಲಿರ್ಬೇಕಾ ಅಂತ ಬಿಲ್ಲ.
ಅದು ತಿಂತಬೇಕೆಲ್ಲ ಇದ್ದು.
ಹಾ ಮಂಗನನ್ನು ಓಡಿಸಿ ಬಂದದ್ದು, ಓಡಿಸಿಲ್ಲ, ಅದೊಂದು ಜುಯ್ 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 ಅಂತ ಹೇಳಿದ್ರೆ ಸಾಕು, ಓಡಿ ಓಡ್ತದೆ
ಅಷ್ಟು ಬೇಗ ಓಡುದಿಲ್ಲ.
ಬೇಗ. ಒಂದು ಮರದಿಂದ ಇನ್ನೊಂದು ಮರಕ್ಕೆ ಹಾರಿತು.
ಹಾ,
ಹಾಗೆ ಈಗ ಮಂಗ ಬರ್ಲಿಕ್ಕೆ ಶುರು ಆಗಿದೆ, ಇನ್ನು ನೋಡ್ಬೇಕು. ಇದ್ರೆ ಮಾವಿನ ಹಣ್ಣು ಮತ್ತೆ ತೆಂಗಿನಕಾಯಿ ಎಲ್ಲ ತಿನ್ಲಿಕ್ಕೆ ಬರುದು.
ಅದು ಹಲಸಿನ ಹಣ್ಣು, ಮಾವಿನ ಹಣ್ಣು ಎಲ್ಲ ತಿನ್ಲಿಕ್ಕೆ ಈಗ.
ಮತ್ತೆ ಎಂತ ಮಾಡುದು, ಅದಕ್ಕೆ ಸಹ ಇಲ್ಲ ಅಲ್ಲ, ಎಲ್ಲಿ ಕಾಡಲ್ಲಿ ಸಹ ಸಿಗುದಿಲ್ಲ, ಮತ್ತೆ ತೋಟಕ್ಕೆ ಬರುದು.
ನಮ್ಮ ಈ ತರ ತೆಂಗಿನಕಾಯಿ ಅದಕ್ಕೆ ಇಲ್ಲ. ಹೌದು, ನಮ್ಗೆ ತೆಂಗಿನಕಾಯಿ ಭಯಂಕರ ರೇಟ್ ಅಲ್ಲ ಈಗ, ನಾವೆಂತ ಮಾಡುದು?
ಭಯಂಕರ ನಮ್ಗೆ ಸಹ ಭಯಂಕರ ರೇಟ್ ಆಗಿದೆ.
ಅದು ಎಲ್ಲ ಅದು ಕಾಡಿಗೆ ಹೋಗಿ ತಿಂತದೆ, ನಾವೆಲ್ಲಿ ಹೋಗುದು?
ಹಾಗೆ ತಿನ್ಬೇಕು ಅದೆಲ್ಲ, ಅದಕ್ಕೆ ಸಹ ತಿನ್ಬೇಕಲ್ಲ, ಹಸಿವೆ ಆಗ್ತದೆ ಅದಕ್ಕೆ ಕೂಡ.
ಅದೆಲ್ಲ ತೆಂಗಿನಕಾಯಿ ಬೊಂಡವನ್ನೆಲ್ಲ ಕೆಳಗೆ ಹಾಕಿದೆ ಅದು.
ಕೆಳಗೆ ಹಾಕಿ ಸ್ವಲ್ಪ ತಿಂದು ನಮ್ಗೆ ಅರ್ಧ ಇಟ್ಟು ಹೋಗಿದೆ. ಎಂತೆಲ್ಲ ಇದು
ಇದು ಸೊಪ್ಪು, ಪಾಲಕ್ ಸೊಪ್ಪು, ಮೆಂತ್ಯ,
ಮೆಂತ್ಯ ಸೊಪ್ಪು, ಹರಿವೆ ಸೊಪ್ಪು, ಬೀಟ್ರೋಟು, ಮಾವಿನಕಾಯಿ ಚಟ್ನಿಗೆ, ದೊಣ್ಣೆಮೆಣಸು, capsicum, orange, carrot, tomato, apple. ಇದು ನಮ್ಮ ಮನೆಯದ್ದೇ. ಅದೊಂದು ಇಷ್ಟೇ ನಮಗೆ ತುಂಬ ದಿನಕ್ಕೆ ಅಂದರೆ ಇದೆಲ್ಲ ಒಮ್ಮೆಲೆ ಮಾಡುದು ಗ್ರೇವಿಗೆ ಅಥವಾ ಪಲ್ಯಕ್ಕೆ ಮಾಡಲಿಕ್ಕೆ.
ಇದು ನಮ್ಮ ಮನೆಯದ್ದು. ಅದು
ಮತ್ತೆ ಇದು ನಮ್ಮ ಮನೇಲಿ ಉಂಟು ಚಿಕ್ಕ ಚಿಕ್ಕದು.
ಎಂತಾದ್ರೂ ಒಟ್ಟಿಗೆ ಪದಾರ್ಥ ಮಾಡಬೇಕು.
ಹಾಗೆ ಇದು ಚಟ್ನಿಗೆ ತಂದದ್ದು. ಓ, ಇಷ್ಟು ತಂದಿದ್ದಾರೆ ಚಿಕ್ಕ ಆರೆಂಜ್.
ಇದು ಆರೆಂಜ್ ಚಿಕ್ಕದು, ಅದು ದೊಡ್ಡದಿರಲಿಲ್ಲ, ಚಿಕ್ಕದು.
ಇದು ನಮ್ಮ ಮನೆಯದ್ದು ನೋಡಿ, ದೊಡ್ಡ ಎಂತ ಇದು ಬಾಳೆಗೊನೆ,
ಹ್ಞೂ ಇದು ಎಂಥದ್ದು ಕದಲಿ, ಅಂದರೆ ಕದಲಿ ಅಂತ ಹೇಳಿದರೆ ಇದು ಏಲಕ್ಕಿ.
ಕದಲಿ ಬಾಳೆಗೊನೆ, ಏಲಕ್ಕಿ.
ಹ್ಞೂ ಬೀಳ್ತದೆ ನೋಡಿ, ಜ್ವರದ್ದು ಟ್ಯಾಬ್ಲೆಟ್ ಬೇಕಿದ್ದು.
ಇದು ದೊಡ್ಡದು ಬೆಕ್ಕಿದ್ದು
ಮತ್ತು ಇದು ಅರ್ಧ ಕೊಟ್ಟಿದ್ದಾರೆ, ಅದನ್ನು ಕೊಟ್ಟೆ ನಾನು. ಖಾಲಿ ಅರ್ಧ ಮಾತ್ರ, ಒಂದು ಕಾಲು ಕೊಟ್ಟಿದ್ದು ಡಾಕ್ಟ್ರ್. ಅದನ್ನು ಫಸ್ಟೇ ಕೊಡಲಿಕ್ಕೆ ಅಂತ, ಇದು ಮತ್ತೆ ಕೊಡಲಿಕ್ಕೆ ಅಂದರೆ ಒಂದು ಅರ್ಧ ಗಂಟೆ ನಂತರ ಕೊಡಲಿಕ್ಕೆ.
ಎರಡು ಟ್ಯಾಬ್ಲೆಟ್, ಎರಡು ಟ್ಯಾಬ್ಲೆಟ್.
ಇದು ಇದಕ್ಕೆ ಕೊಡ್ಲಿಕ್ಕೆ ಉಂಟು ಅರ್ಧ.
ಬೆಕ್ಕಿಗೆ, ನಾಯಿಗೆ, ಹಕ್ಕಿಗೆಲ್ಲ ನಮ್ಮ ಮನೆಯದ್ದು ಎಂತಾದ್ರೂ ಜ್ವರ ಎಂತಾದ್ರೂ ಹುಷಾರಿಲ್ಲದಾಗೆ ಆದ್ರೆ ನಮಗೆ ಅಂತೂ ಭಯಂಕರ ಮಂಡೆ ವೆಚ್ಚ ಆಗುದು. ಯಾಕೆಂದ್ರೆ ನಮಗೆ ಅಂತೂ ಎಂತಾದ್ರೂ ಹೇಳಿಕೆ ಗೊತ್ತುಂಟಲ್ಲ, ಅದಕ್ಕೆ ಹೇಳಿಕೆ ಗೊತ್ತಿಲ್ಲ ಎಂತ ಆಗ್ತಾ ಉಂಟು ಅಂತೇಳಿ. ನಾವೇ ಅದನ್ನು ಮುಟ್ಟಿ ಎಂತಾದ್ರೂ ಆಗ್ತದ ಅದು ಅಂತ ನೋಡಿ ಡಾಕ್ಟರ್ ಹತ್ರ ಹೋಗ್ಬೇಕಷ್ಟೇ. ಹಾಗೆ ಇವತ್ತು ಆ ಬೆಕ್ಕಿಗೆ ಫಸ್ಟ್ ಟೈಮ್ ತುಂಬಾ ಟೈಮ್ ಆಯ್ತು, ಎಂತ ಬೆಕ್ಕಿಗೆ ಎಂತ ಆಗಿರ್ಲಿಲ್ಲ, ಈಗ ಜ್ವರ ಬಂದಿದೆ. ಹಾಗೆ ಒಂದು ಬೆಕ್ಕಿಗೆ ಕಡಿಮೆ ಆದ್ರೆ ಸಾಕು, ಕಡಿಮೆ ಆಗ್ತದೆ ಟ್ಯಾಬ್ಲೆಟ್ ಅಲ್ಲಿ. ಹಾಗೆ ಮತ್ತೆ ಜಾಸ್ತಿ ಟ್ಯಾಬ್ಲೆಟ್ ಕೊಡ್ಬಾರ್ದಂತೆ ಬೆಕ್ಕಿಗೆ, ಅದಕ್ಕೆ ಕಿಡ್ನಿ ಫೇಲ್ ಆಗ್ತದೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಹಾಗೆ ಶೀತ ಎಲ್ಲ ಇದ್ರೆ ಡೈರೆಕ್ಟ್ ಇದು ಕೊಡ್ಬೇಡಿ ಟ್ಯಾಬ್ಲೆಟ್ ಎಲ್ಲ, ತುಳಸಿ ರಸದ ಎಳೆಯ ರಸ ಕೊಡಿ ಅಂತ ಹೇಳಿದ್ದಾರೆ. ಹಾಗೆ ಶೀತ ಇದ್ರೆ ತುಳಸಿ ಎಳೆಯ ರಸ ಕೊಡ್ಲಿಕ್ಕೆ. ಇದು ಈಗ ಇದಕ್ಕೆ ಜಾಸ್ತಿ ಜ್ವರ ಉಂಟಲ್ಲ, ಅದಕ್ಕೆ ಟ್ಯಾಬ್ಲೆಟ್ ತಂದದ್ದು ನಾವು. ಒಬ್ರೇನಾ ಕೇಳಿದ್ದಾರೆ, ನಮ್ಮ ಮನೆದು ಇದು ಉಂಟಲ್ಲ ಸೀಲಿಂಗ್, ನಿಮಗೆ ತೋರಿಸ್ತೇನೆ, ಅದಕ್ಕೆ ಎಷ್ಟು ಖರ್ಚಾಗಿದೆ ಅದೆಲ್ಲ ಹೇಳುವ. ಮತ್ತೆ ಈ ಸೀಲಿಂಗ್ ಹಾಕಿದ್ರೆ ಯೂಸ್ ಉಂಟಾ ಯೂಸ್ ಇಲ್ವಾ, ಯಾರಿಗಾದ್ರೂ ಹಾಕ್ಲಿಕ್ಕಿದ್ರೆ ಹಂಚಿನ ಮನೆಗೆ ಹಾಕ್ತಾರೆ ಹೆಚ್ಚಾಗಿ, ಮತ್ತೆ ಟೆರೆಸ್ ಮನೆಗೆ ಹಾಕ್ತಾರ ಗೊತ್ತಿಲ್ಲ. ನಮ್ಮದು ಹಂಚಿನ ಮನೆ, ಅದಕ್ಕೆ ನಾವು ಇಲ್ಲಿ ಮೇಲೆ ಸೀಲಿಂಗ್ ಹಾಕಿದ್ದೇವೆ. ಮತ್ತೆ ಇದು ಹಾಕಿದ್ರೆ ಮತ್ತೆ ತುಂಬಾ ಒಳ್ಳೇದು, ಎಂತ ಕಸ ಎಲ್ಲ ಬೀಳುದಿಲ್ಲ. ಹಾಗೆ ನಿಮ್ಗೆ ಅದ್ರ ಬಗ್ಗೆ ಹೇಳಿಕುಂಟು ಸ್ವಲ್ಪ. ತಿಮಾರೆ ಒಂದೆಲಗೆ ಸೊಪ್ಪು ಚಿಗುರು ಬಂದಿದೆ. ಮೊನ್ನೆ ಎಂತದೋ ಆಗಿತ್ತಲ್ಲ, ತೆಕೊಂಡು ಹೋದದ್ದು ಎಂತದೋ ಎಂತ ತಿಂದಿದ್ದ ತಕೊಂಡು ಹೋದದ್ದು ಎಂತದೋ ಆಗಿತ್ತಲ್ಲ, ಈಗ ನೋಡಿ ಎಲ್ಲ ಚಿಗುರಿದೆ.
ಮೊನ್ನೆ ಎಂತ ತಿಂದಿದೆ, ಎಂತ ತಿಂದೆ ಅಂತ ಗೊತ್ತಿಲ್ಲ. ಅಲ್ಲ ಅದೌದು, ಅಲ್ಲಿ ಅದು ಇದು ಇದು ಎಂತ ಉಂಟು ನಾವು ಸದ್ಯ ಇಲ್ಲಿ ಗಿಡ ಉಂಟಲ್ಲ ನೆಟ್ಟದನ್ನು, ಅದು ಇಲ್ಲಿ ಆದದ್ದು ಹೇಗೆ?
ಹ್ಮ್
ಅದೇ ಅಲ್ವಾ?
ಹೌದು ಹೌದು, ನೆಲ ಗುಲಾಬಿ ಅಲ್ಲ, ನೆಲ ಗುಲಾಬಿ ಅಲ್ಲ ಅಲ್ಲ, ಅದು ಅವತ್ತಿದ್ದು ಸದಾಪುಷ್ಪ.
ಅಲ್ಲಿ ಅಲ್ಲಿ ಹೇಗೆ ಆದದ್ದು? ಅಲ್ಲಿ ಹೇಗೆ ನಾನು ಈಗ ನೋಡಿದ್ದು. ಇದು ಇದು ಸದಾಶಿವ ಅಲ್ಲ.
ಹ ಅಲ್ಲಿ ಸದಾಪುಷ್ಪದ್ದು ಬೇರು ಬಂದಿತ್ತು ಇದಕ್ಕೆ ಮನೆಗೆ.
ಆಹಾ ಅಲ್ಲ, ಮೊನ್ನೆ ಸದಾಶಿವ ಇಲ್ಲಿ ಇತ್ತು ಹೌದು, ಅದೀಗ ಅದು ಕುಂಬಾಗಿ ಹೋಗಿದೆ.
ಹ್ಮ್ ನೆಲ ಗುಲಾಬಿಯಾ?
ಇದು ಎಂಥದ್ದು ಅಂತ ನಂಗೆ ಗೊತ್ತಿಲ್ಲ. ಇಲ್ಲಿ ಇದ ಇದರದ್ದೇ ಆಗಿರ್ಬೇಕಂತ ಅನಿಸ್ತದೆ.
ಅದು ಹೇಗೆ ಇಲ್ಲಿ ಬಂದಿದೆ?
ಅದೇ ಈಗ ಇಲ್ಲಿ ನೋಡು, ಇದು ಇದು ನೋಡು, ಸೇಮ್ ಉಂಟು, ಅದೇ ಗಿಡ ಆಗಿರ್ಬೇಕಿದಲ್ಲ, ಸದಾಶಿವದಲ್ಲ ಇದು.
ಹಾ, ನೋಡ್ಲಿಕ್ಕೆ ಸೇಮ್ ಉಂಟು. ಹಾ ನೋಡ್ಲಿಕ್ಕೆ ಹಾಗೆ ಉಂಟು.
ನೋಡು ಅಲ್ಲಿ ಇರಲಿ ಅಲ್ಲ, ಹಾಂ ಇಲ್ಲಿ ಹೇಗೆ ಬಂದ ಅಂತ ನಾನು ಹೇಳುದು.
ಹಾ, ಇರ್ಲಿ. ಇದು ಸಿಮೆಂಟ್ನ ಒಳಗಿನಿಂದ ಬರುದಾ ಅಂತ.
ಇದು ನೋಡಿ, ನಾವು ಸೀಲಿಂಗ್ ಹಾಕಿದ್ದು ಎಲ್ಲ ರೂಮಿಗೆ ಕೂಡ ಹಾಕಿದ್ದೇವೆ. ಮತ್ತೆ ಇದುಂಟಲ್ಲ, ಬಾರಿ ಒಳ್ಳೇದು ಹಾಕಿದ್ರೆ.
ಮತ್ತೆ ಹಲ್ಲಿ ಎಲ್ಲ ಉಂಟಲ್ಲ, ಹಲ್ಲಿ ಅದೆಲ್ಲ ಬರುದಿಲ್ಲ ಹಾಕಿದ್ರೆ, ಕಸ ಕೂಡ ಎಂತ ಬೀಳುದಿಲ್ಲ. ಮತ್ತೆ ಉಂಟಲ್ಲ ಸೆಕೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಸಮ್ಮರ್ ಸೀಸನಲ್ಲಿ ಮಾತ್ರ ತುಂಬ
ಹಾ, ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಒಳಗೆ, ಫ್ಯಾನ್ ಇಲ್ಲದೆ ಕೂತ್ಕೊಳ್ಳಿಕ್ಕೇನೆ ಆಗುದಿಲ್ಲ, ಭಯಂಕರ ಸೆಕೆ ಇದು ಹಾಕಿದ್ರೆ ಮಾತ್ರ.
ಅಂದರೆ
ಹಾಳಾಗಿದೆ ಇಲ್ಲಿ ಕಾಣ್ತದಾ?
ಸ್ವಿಚ್ ಸ್ವಿಚ್ ಹಾಲಾಗಿದೆ.
ಹಾ, ಅದು ಹಾಳಾಗಿದೆ,
ಮತ್ತೆ ಇದು ನೋಡಿ, ಸೀಲಿಂಗ್ ನೀವು ಹಾಕಿದರೆ ಒಳಗಿನಿಂದಲೇ ನಮಗೆ ಅವರೇ ಇದು ಮಾಡಿ ಹಾಕಿದ್ದಾರೆ ಅಂತ ಬಲ್ಬ್ ಹಾಕಿದ್ದಾರೆ. ಹಾಗೆ ನಿಮಗೆ ಸೀಲಿಂಗ್ ಹಾಕ್ತಿದ್ರೆ ಹಾಕ್ಬೋದು, ಆದರೆ ಬೇಸಿಗೆಯಲ್ಲಿ ತುಂಬ ಸೆಕೆ, ತುಂಬ ಗಾಳಿ ಹೋಗ್ಲಿಕ್ಕೆ ಜಾಗ ಇದ್ರೆ ಆಗ್ತದೆ, ಎಂತ ತೊಂದರೆ ಇಲ್ಲ.
ಭಯಂಕರ ಸೆಕೆ,
ಈ ರೂಮಿಗೆ ಹಾಗೆ ನೆಕ್ಸ್ಟ್ ಈ ರೂಮಿಗೆ ಹಾಕಿದ್ದೇವೆ. ಎಲ್ಲ ರೂಮಿಗೆ ಉಂಟು ನಮ್ಮದು. ಇಲ್ಲಿ ನೋಡಿ ಕಿಚನಿಗೆ ಎಲ್ಲ ಹಾಕಿದ್ದೇವೆ, ಒಳ್ಳೇದುಂಟು, ಎಂತ ಇದಿಲ್ಲ. ಮಾತ್ರ ಬೇಸಿಗೆಯಲ್ಲಿ ಸ್ವಲ್ಪ ಇದು ಮಾತ್ರ
ಸ್ವಲ್ಪ ಎಲ್ಲ ನಿಲ್ಲಿಕ್ಕೆ ಆಗುದಿಲ್ಲ ಒಳಗೆ ಅಷ್ಟೇ.
ಬೇಸಿಗೆಯಲ್ಲಿ ನಿಲ್ಲಿಕ್ಕೆ ಸ್ವಲ್ಪ ಕಷ್ಟ. ನೋಡಿ, ಇದು ಜಾಯಿಂಟ್ ಅಂದರೆ ಪೀಸ್ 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 ಅವರು ಹಾಕುದು. ಮತ್ತೆ ಇದರಲ್ಲಿ ಎಲ್ಲಿಯಾದರೂ ಹಂಚಿನ ಮೇಲಿಂದ ಒಳಗಿನಿಂದಾಗಿ ಬಿದ್ದು ನೀರು ನಿಂತರೆ ಅದು ನೀರು ಬರ್ತದೆ. ಹಾಗೆ ಇಲ್ಲದಿದ್ರೆ ಎಂತ ಆಗುದಿಲ್ಲ. ನೀರು ಜಾಸ್ತಿ ಬಿದ್ದರೆ, ಮತ್ತೆ ಸ್ವಲ್ಪ ನೀರು ಬಿದ್ದರೆ ಎಂತ ಆಗುದಿಲ್ಲ. ಜಾಸ್ತಿ ಹಂಚಿನ ಒಳಗಿನಿಂದಾಗಿ ಕೆಳಗೆ ಬಿದ್ದರೆ ಇದಾಗ್ತದೆ, ಎಂತ ನೀರು ಬೀಳ್ತದೆ. ಇದು ಪೀಸ್ ಪೀಸ್ ನೋಡಿ, ಇಲ್ಲಿ ನಿಮಗೆ ಗೊತ್ತಿರ್ಬೋ ಗೊತ್ತಾಗ್ಬೋದು. ಅವರು ಅಂಟಿಸಿದ್ದು ಜಾಯಿಂಟ್ ಮಾಡುದು ಅವರು.
ಅವ್ರು ಜಾಯಿಂಟ್ ಮಾಡೋದು.
ಚಂದ ಇಂಥದ್ರಲ್ಲಿ ಡಿಸೈನ್ ಬೇರೆ ಸಿಗ್ತದೆ ಆಗಿರ್ಬೇಕು.
ಹಾ, ಸಿಗ್ತದೆ ಬೇರೆ ಬೇರೆ.
ನಾ ನಮಗೆ ಅವರು ಡೈರೆಕ್ಟ್ ತಂದು ಇದನ್ನು ಹಾಕಿದ್ರು. ಅದು ಸೈಡಿಗೆಲ್ಲ ಹಾಕಿದ್ರು ನೋಡಿ ಹೀಗೆ.
ಇದಕ್ಕೆ ಉಂಟಲ್ಲ ಸ್ಕ್ವೇರ್ ಫೀಟ್ ಲೆಕ್ಕ ಎಷ್ಟ ಅಂದ್ರೆ ಇದಕ್ಕೆ ಒಂದು ಐವತ್ತು ಸಾವಿರ ಆಗಿರ್ಬೋದು ನಮ್ಗೆ. ಹಾ, ಎಲ್ಲ ಇದಕ್ಕೆ ಐವತ್ತು ಸಾವಿರ ಆಗಿರ್ಬೋದು.
ಎಲ್ಲ ಮನೆಗೆ, ಮನೆ ಎಲ್ಲ ರೂಮಿಗೆ
ಈಗೆಲ್ಲ ಆಗಿದೆ, ಈಗ ತುಂಬಾ ವರ್ಷ ಆಯ್ತು ಹಾಕಿ, ಒಂದು ಆಯ್ತಾ ಅಂತ ಹತ್ತು ವರ್ಷ ಆಗಿರ್ಬೋದು, ಅಷ್ಟು ವರ್ಷ ಆಯ್ತು.
ಹತ್ತು ವರ್ಷ ಆಗಿರ್ಬೋದಾ ಅಂತಲ್ಲ, ಆಗಿರ್ಬೋದು
ಐವತ್ತು ಸಾವಿರ ಆಗಿದೆ, ಐವತ್ತು ಸಾವಿರ ಜಾಸ್ತಿ ಆಗಿದೆ ಅಂತ ಅಷ್ಟಂತೂ ಸರಿ ನೆನಪಿಲ್ಲ ನನಗೆ. ಸ್ಕ್ವೇರ್ ಫೀಟ್ ಲೆಕ್ಕ ಇದಕ್ಕೆ ಡಿಸೈನ್ಗೆ ರೇಟ್ ಉಂಟು, ಅಂದ್ರೆ ಅವರು ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಫಿಟ್ ಮಾಡಿ ಕೊಡ್ತಾರೆ ನಮ್ಗೆ ಇಷ್ಟ ಅಂತ.
ಹಾಗೆ. ಮತ್ತೆ ಇದು ಎಂತ ಹೇಳಿಕ್ಕಿದೆ ಅದು ನೆನಪಿಲ್ಲ.
ಉಂಟಲ್ಲ ಈಗ ಸ್ವಲ್ಪ ಜಾಸ್ತಿ ರೇಟ್ ಇರ್ಬೋದು.
ಈಗ ಎಲ್ಲದಕ್ಕೆ ರೇಟ್ ಜಾಸ್ತಿ ಅಲ್ಲ, ರೇಟ್ ಜಾಸ್ತಿ ಇರ್ಬೋದು.
ಹಾ, ಈಗ ಜಾಸ್ತಿ ಇರ್ಬೋದು, ಈಗ ಗೊತ್ತಿಲ್ಲ ನಮ್ಗೆ.
ಬಲ್ಬ್ ಎಲ್ಲ ಅಲ್ಲಿ ಅದರ ಒಳಗೆ ಅಟ್ಯಾಚ್ ಆಗಿ ಬರುದು. ಬರ್ ಅದು ಅಂದ್ ಅವರು ಹಾಕಿದ್ದು ಇಲ್ಲಿ ಇದು ಶೇಪ್ ಕೊಡ್ತಾರೆ ಅದಕ್ಕೆ ರೌಂಡ್ ಆಗಿ.
ಆ ಬರ್ದಲ್ಲ ಹಾಕಿದ್ದು,
ಅದರ ಒಳಗಿನಿಂದಾಗಿ ವಯರ್ ಹೋಗಿ, ಮೇಲೆ ಒಳಗೆ ಅಂದರೆ ಅಟ್ಟದ ಮೇಲಿಂದಾಗಿ ಹೋಗಿ ಅಲ್ಲಿಂದ ವಯರ್ ಹಾಕಿ ಮಾಡಿದ್ದು.
ಆಚೆ ಮೇಲೆಯಿಂದಾಗಿ ಹಾಕಿದ್ದು, ಅಲ್ಲಿಂದ ಹಾಕಿದ್ದು.
ಮತ್ತೆ ಇದು ಫ್ಯಾನಲ್ಲಿ ಮಣ್ಣು, ಅದು ಡಿಸೈನ್ ಅಲ್ಲ, ಅದನ್ನು ಒರೆಸ್ಲಿಕ್ಕೆ ಒರೆಸ್ಬೇಕಷ್ಟೇ ನೋಡಿ.
ತಿಂಗಳೊಮ್ಮೆ ಒರೆಸಿದ್ದು ಅದನ್ನು.
ತಿಂಗಳಿಗೊಮ್ಮೆ ಒರೆಸುದು, ಇದು ತಿಂಗಳಾಗ್ಬೇಕು ಆಗ್ತಾ ಬಂತು, ಇನ್ನೂ ಒರೆಸ್ಬೇಕು.
ಹಾ, ಅದು ಇದು ಅಂತ ಅದೆಂತ ಅಂತ ಫ್ಯಾನ್ ಇದು ಗಾಳಿಗೆ ಧೂಳಿದ್ದು
ಧೂಳು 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 ಇದಾಗೋದು. ಹಾಗೆ ನಿಮಗೆ ಹೇಗೆ ಯಾರಿಗಾದರೂ ಸೀಲಿಂಗ್ ಹಾಕ್ತಿದ್ರೆ ಹಾಕ್ಬೋದು. ಮತ್ತೆ ಅವರಲ್ಲಿ ಹಾಕುವಾಗಲೇ ಫಸ್ಟಿಗೆ ಹೇಳಬೇಕು, ಎಂತಾದರೂ ಸೆಕೆ ಸೆಕೆ ಜಾಸ್ತಿ, ಅದಕ್ಕೆ ಗ್ಯಾಪ್ ಎಂತಾದರೂ ಎಂತಾದರೂ ಕೂಲರ್ ಇಡುವ ಹಾಗೆ ಎಂತಾದರೂ ಇದ್ರೆ ಬೇಕಿದ್ರೆ ಅವರಲ್ಲಿ ಕೇಳ್ಬೋದು.
ಎಂತಾದ್ರು ಉಂಟಾ ಅಂತ ಕೇಳಿದ್ರು.
ಇದ್ರೆ ಎಂತಾದ್ರೂ ಈಗ ಒಳ್ಳೆ ಬೇರೆ ಫೆಸಿಲಿಟಿ ಬಂದಿರ್ಬೋದು. ಯಾಕೆಂತ ಹೇಳಿದ್ರೆ ಅವತ್ತು ಹತ್ತು ವರ್ಷದ ಮೊದಲು ಚೇಂಜ್ ಇರ್ಬೋದು, ಈಗ ಅದಕ್ಕೆ ಬೇಕಾದದ್ದು ಹಾಕಲಿಕ್ಕೆ ಎಂತಾದ್ರೂ ಇರ್ಬೋದು ಕೂಲ್ ಆಗುವಾಗೆ.
ನೋಡಿ, ಇಲ್ಲೊಂದು ರೂಮ್ಗೆ ಹಾಕಿದ್ದೇವೆ. ಮತ್ತೆ ಉಂಟಲ್ಲ, ಇದನ್ನು ಒರೆಸ್ಲಿಕ್ಕೆ ಆಗ್ತದೆ ನಮ್ಗೆ. ಒರೆಸಿದ್ರೆ ಚಂದ ಮಣ್ಣು ಹೋಗ್ತದೆ, ಅಂದ್ರೆ ಧೂಳೆಲ್ಲ ಇದ್ದದೆಲ್ಲ ಹೋಗ್ತದೆ.
ಇದು ಇಲ್ಲಿ ನೋಡಿ ಹೀಗೆ ಅದನ್ನು ಹೊರ ಅಂದ್ರೆ ಮಣ್ಣಾದ್ರೆ ಕೂಡ ಒರೆಸ್ಲಿಕ್ಕೆ ಆಗ್ತದೆ. ಇಲ್ಲಿ ಹೀಗೆ ಹಾಕಿದ್ದೇವೆ. ಇಲ್ಲಿ ಇದು ಎಂತ- ಇದು ಎರಡು ವಾಶ್ರೂಮ್ ವಾಶ್ರೂಮ್ ಮತ್ತೆ ಟಾಯ್ಲೆಟ್ ನಮ್ದು.
ಅದಕ್ಕೆ ಹಾಕಿದ್ದೇವೆ.
ಟಾಯ್ಲೆಟ್ ಮತ್ತೆ ಬಾತ್ರೂಮ್ ಅದರೊಳಗೆ ಸಹ ಹಾಕಿದ್ದೇವೆ. ನೋಡಿ, ಇಲ್ಲಿ ಹಾಕಿದ್ದೇವೆ ವಾಶ್ರೂಮ್ ಇದು, ಬಾತ್ರೂಮ್ ಇದು. ಹಾಗೆ ಮೇಲೆ ಸಹ ಹಾಕಿದ್ದೇವೆ, ಎಲ್ಲ ಕಡೆ ಹಾಕಿದ್ದೇವೆ. ನೋಡಿ, ಈ ಇನ್ನೊಂದು ರೂಮಿಗೆ ಇದು. ಮತ್ತೆ ಇದು ನಿಮ್ಗೆ ಅಲ್ಲಿ ಮೂಟೆ ಕಾಣ್ಬೋದು, ಅದು ಜಾಸ್ತಿ ಆಗಿದೆ. ಇದು ತಲೆ ದಿಂಬು ಉಂಟಲ್ಲ, ಪಿಲ್ಲೋ, ಅದು ಇಡ್ಲಿಕ್ಕೆ ಜಾಗ ಇಲ್ಲ, ಎಲ್ಲ ಅಲ್ಲೇ ಕಟ್ಟಿಟ್ಟದು ಗಾಡ್ರೇಜ್ ಮೇಲೆ.
ಅದು ಜಾಸ್ತಿ ಅದ್ರಲ್ಲಿ ಇಟ್ಟದ್ದು, ಮತ್ತೆ ಇಲ್ಲಿ ಜಾಗ ಇಲ್ಲ ಇಡ್ಲಿಕ್ಕೆ. ಎಷ್ಟು ಜಾಗ ಇಟ್ಟದ್ದು ಸಾಕಾಗುದಿಲ್ಲ.
ಈ ರೀತಿ ಒಂದು ಇದು ಇಲ್ಲಿ ಸಹ ಹಾಕಿದ್ದೇವೆ. ಹಾಗೆ ಇವತ್ತು ನಮ್ಮದು ಸೀಲಿಂಗ್ನ ಹೋಮ್ ಟೂರ್, ಹೋಮಿನ ಸೀಲಿಂಗ್ನ ಟೂರ್ ಇವತ್ತು ಮಾಡಿದ್ದು. ಹಾಗೆ ನಿಮ್ಗೆ ಯಾರಿಗಾದ್ರೂ ಒಬ್ರು ಕೇಳಿದ್ರು, ಅವರಿಗೆ ಇದು ಯೂಸ್ ಆಗಿರ್ಬೋದು ಅಂತ ಅನ್ಕೊಳ್ತೇವೆ. ಹಾಗೆ ಮತ್ತೆ ನಿಮ್ಗೆ ಯಾರಿಗಾದ್ರೂ ಸೀಲಿಂಗ್ ಇದು ಹಂಚಿನ ಮನೆಗೆ ಬೇಕಿದ್ರೆ ಮಾಡಿಸ್ಬೋದು. ಆದ್ರೆ ಅವರಲ್ಲಿ ಮೊದಲೇ ಕೇಳಬೇಕು, ಸೆಕೆ ಆಗೋದಕ್ಕೆ ಎಂತ ಮಾಡ್ಬೇಕು ಅಂತ ಹೇಳಿ. ಸೆಕೆಗೆ ಭಯಂಕರ ಸೆಕೆ ಇಲ್ಲಿ, ಅಂದ್ರೆ ಹಂಚಿನ ಮನೆ ಆದ್ರೂ ಅದು ಕ್ಲೋಸ್ ಮಾಡಿದ್ದೇವೆ ಅಲ್ಲ, ಗಾಳಿ ಹೋಗುದಿಲ್ಲ. ಮತ್ತೆ ನಮ್ಗೆ ಅವತ್ತು ಹೇಳೂ ಇಲ್ಲ ಅವರು ಹಾಕುವಾಗ, ಡೈರೆಕ್ಟ್ ಹಾಕಿದ್ರು. ಹೇಳಿ ಹಾಕಿದ್ ಹಾಕಿದ್ದೆ, ಗಾಳಿ ಹೋಗುದು ಅದ್ರ ಬಗ್ಗೆ ಎಂತ ಹೇಳಿಲ್ಲ. ಹಾಗೆ ನಾವು ಹಾಕಿದ ನಂತರ ಮತ್ತೆ ಸಮ್ಮರ್ ಸೀಸನ್ಗೆ ನಮ್ಗೆ ಗೊತ್ತಾದದ್ದು ಹೀಗೆ ಸಹ ಸೆಕೆ ಆಗ್ತದೆ ಇದು ಹಾಕಿದ್ರೆ ಅಂತ ಹೇಳಿ. ಮತ್ತೆ ಬೇಸ್ ಮಳೆಗಾಲದಲ್ಲಿ ಚಳಿಗಾಲದಲ್ಲಿ ಭಾರಿ ಒಳ್ಳೇದು, ಮನೆ ಬಿಸಿ ಬಿಸಿ, ಎಂತ ಹೊರಗಿಂದ ಗಾಳಿ ಎಲ್ಲ ಇಲ್ಲ ಅಲ್ಲ. ಹಾಗೆ ಹಾಗೆ ನೀವು ಯಾರಿಗಾದ್ರೂ ಹಾಕ್ಲಿಕ್ಕಿದ್ರೆ ಕೇಳಿ ಅವರಲ್ಲಿ, ಆ, ಎಷ್ಟು ಹೇಗೆ ಎಂತ ಮಾಡ್ಬೇಕು ಅಂತೇಳಿ ಸೆಕೆಗೆ. ಹಾಗೆ ನಿಮ್ಗೆ ಕೂಡ ಈ ಟೂರ್, ಇವತ್ತಿನ ಮನೆಯ ಸೀಲಿಂಗ್ ಟೂರು ನಿಮ್ಗೆ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ರು ಖುಷಿಯಾಗಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.